KIMS Together brings you the Brand Bazaar 2025. It's more than a trade fair, it's a celebration of
For 50 years of KIMS Institute. This Brand Bazaar concept has been brought in in a very nice way. I think such activities will help the students develop that.
Brand Bazaar ಇದೊಂದು ಹೊಸ ಕಾನ್ಸೆಪ್ಟು. ಫಸ್ಟ್ ಟೈಮ್ Karnataka ಯೂನಿವರ್ಸಿಟಿಯಲ್ಲಿ ಲೈವ್ ತೋರಿಸ್ತಾ ಇದ್ದಾರೆ ನಮ್ಮ MBA ಹುಡುಗರು, Kausali Institute of Management Studies. And ಈ ವರ್ಷ ನಮ್ದು ಗೋಲ್ಡನ್ ಜೂಬ್ಲಿ ಇಯರು, 50 ಇಯರ್ಸ್ ಆಗಿದೆ ಇನ್ಸ್ಟಿಟ್ಯೂಟಿಗೆ. 1976 ಅಲ್ಲಿ ಸ್ಟಾರ್ಟ್ ಆಗಿದ್ದು institute. As a golden jubilee activity ಇದು ಫಸ್ಟ್ ಆಕ್ಟಿವಿಟಿ ಕೊಟ್ಟಿದ್ದಾರೆ. Professor Ramanjalu, Professor Pushpa, full team ಇವರೆಲ್ಲರೂ ಕೂಡ್ಕೊಂಡು ಬಹಳಷ್ಟು ಕಷ್ಟಪಟ್ಟಿದ್ದಾರೆ. It has come out very nice, very encouraging, and we will be doing more such activities. ಇಂಥದ್ದು ಇನ್ನೂ ಸ್ವಲ್ಪ ಪ್ರಯಾಸ ಇಡೀ ವರ್ಷ ಮಾಡ್ತೀವಿ. ಬೇಸಿಕಲಿ ಬ್ರ್ಯಾಂಡ್ ಬಿಲ್ಡಿಂಗ್ ಒಂದು ಮಾಡ್ತಾ ಇದ್ದೀವಿ, ಕೌಸಾಲಿದು ಒಂದು ಬ್ರ್ಯಾಂಡ್ ಬಿಲ್ಡಿಂಗ್ ಮಾಡ್ತಾ ಇದ್ದೀವಿ. Kausali, we wanted to be known all over India. With the last VC I interacted, ಅವಾಗ ಹೇಳಿದ್ವಿ ನಾವು ಇದನ್ನ IIMD ಮಾಡೋದಂತ. ABC already ಇದಾವೆ, ನಮ್ದು ಒಂದು IMD ಇರ್ಲಿ ಅಂತ ಹೇಳಿ ನಾವು ಮಾಡ್ತಾ ಇದ್ದೀವಿ. Thank you.
ಹೇಗೆ ಅನಿಸ್ತಿದೆ ಸರ್ ಬಿಸ್ನೆಸ್ ಇದೆಲ್ಲ ಬಜಾರ್?
ಎಕ್ಸಲೆಂಟ್ ಎಫರ್ಟ್ ಇದೆ sir. Students have done a beautiful job. ಇನ್ನೂ ಚಲೋದಾಗ್ಬೋದು. Every time we will improve upon this. ಇದು ಒಂದು ಆನ್ಯುವಲ್ ಆಕ್ಟಿವಿಟಿ ಮಾಡಿಕೊಂಡು ಎವ್ರಿ ಇಯರ್ ಮಾಡ್ಬೇಕಂತ ನಾನು ಹೇಳೋದು. ಅಂಡ್ ನಮ್ದು ಇನ್ನೊಂದು ಪ್ರಯಾಸ ಇದೆ, ಕೆ ಮಾರ್ಟ್ ಅಂತ ಹೇಳಿ ನಮ್ದು ಒಂದು ಸೂಪರ್ ಮಾರ್ಕೆಟ್ ನಾವು ಮಾಡ್ತಾ ಇದ್ದೀವಿ. ರೈಟ್ ನಾವು ಆಪರೇಷನಲ್ ಇದೆ ಇನ್ಸ್ಟಿಟ್ಯೂಟ್ ಅಲ್ಲಿ. ಅದಕ್ಕೆ ಈಗ VC ಅವ್ರಿಗೆ ಹೇಳಿದ್ದೇವೆ, ಹೊಸ ಜಾಗ ಕೊಟ್ರೆ ಕೆ ಮಾರ್ಟ್ ಸೂಪರ್ ಮಾರ್ಕೆಟ್ ಕೌಸಾಲಿಯಲ್ಲಿ, ಸಾರಿ, Karnataka ಯೂನಿವರ್ಸಿಟಿ ಲೆವೆಲ್ಗೆ ಮಾಡ್ತೀವಿ. Anything, everything will be available there. Thank you. Naresh Shah.
Kausali Alumni Old Students Association president ಆಗಿದ್ದೀನಿ. ಬೈ ಡಿಫಾಲ್ಟ್ ಪ್ರೆಸಿಡೆಂಟ್ ಮಾಡಿದ್ದಾರೆ. 79-81ದಲ್ಲಿ ನಾನು ಇಲ್ಲಿ ಇದ್ದೆ ಸ್ಟೂಡೆಂಟ್.
ಇವತ್ತು ನಾವು ಕೌಸಾಳಿ ಇನ್ಸ್ಟಿಟ್ಯೂಟ್ ಆಫ್ ಮ್ಯಾನೇಜ್ಮೆಂಟ್ ಸ್ಟಡೀಸಿಂದ Brand Bazaar ವ್ಯಾಪಾರ ಮೇಳವನ್ನು ಹಮ್ಮಿಕೊಂಡಿದ್ದೀವಿ. ಸುಮಾರು 30 ಸ್ಟಾಲ್ಗಳನ್ನು ನಮ್ಮ ವಿದ್ಯಾರ್ಥಿಗಳು ಹಾಕಿದ್ದಾರೆ. 30 ಸ್ಟಾಲ್ಗಳಲ್ಲಿ ವಿವಿಧ ವಸ್ತುಗಳನ್ನು ಇವತ್ತು ಮಾರಾಟ ಮಾಡ್ತಾ ಇದ್ದಾರೆ. ಇಲ್ಲಿ ನೋಡ್ತಾ ಇದ್ರಿ ನೀವೆಲ್ಲ, ಬಟ್ಟೆಗಳು, ಕಾಸ್ಮೆಟಿಕ್ಸ್, ಡ್ರೈ ಫ್ರೂಟ್ಸ್, ಫುಡ್, ಈ ರೀತಿ ಹಲವಾರು ವಸ್ತುಗಳನ್ನು ಇವತ್ತು ಮಾರಾಟಕ್ಕೆ ಇಟ್ಟಿದ್ದೀವಿ ನಾವು. ಸೊ ಈ ಒಂದು ಬ್ರ್ಯಾಂಡ್ ಮೇಳ 2 ದಿನ, ಇವತ್ತು ಮತ್ತು ನಾಳೆ ನಡೆಯಲಿದೆ. ಸೊ ಧಾರವಾಡ ಮತ್ತು ಹುಬ್ಳಿ ಜನತೆ ದಯವಿಟ್ಟು ಈ ಬ್ರ್ಯಾಂಡ್ ಬಜಾರ್ದಲ್ಲಿ ಭಾಗವಹಿಸಬೇಕು. ಈಗಾಗಲೇ ಹಲವಾರು ವಿದ್ಯಾರ್ಥಿಗಳು ಮತ್ತು ಸಿಬ್ಬಂದಿಗಳು ಬಂದು ಖರೀದಿ ಪ್ರಾರಂಭ ಮಾಡಿದ್ದಾರೆ. ಸೊ ಇದು ಒಂದು ವಿದ್ಯಾರ್ಥಿಗಳ ಒಂದು ಕಲಿಕೆಗೆ ಮತ್ತು ಅವರ ವ್ಯಕ್ತಿತ್ವ ವಿಕಸನಕ್ಕೆ ಒಂದು ವೇದಿಕೆಯಾಗಲಿದೆ ಇದು. ಸೊ ನಾವೇನು ಕ್ಲಾಸಲ್ಲಿ ಥಿಯರಿಗಳನ್ನು ಕಲಿಸ್ತೀವಿ, ಆ ಥಿಯರಿನ ಇಲ್ಲಿ ಪ್ರಾಕ್ಟಿಕಲ್ ಆಗಿ ಒಂದು ಪ್ರಾಯೋಗಿಕವಾಗಿ ಒಂದು ಮಾರ್ಕೆಟಿಂಗ್ ಫೇರ್ ಮಾಡಿದ್ದಾರೆ. ಸೊ ಪ್ರಾಜೆಕ್ಟ್ ಬೇಸ್ಡ್ ಮತ್ತು ಈವೆಂಟ್ ಬೇಸ್ಡ್ ಲರ್ನಿಂಗ್ ಏನು ನಡೀತಾ ಇದೆ, ಸೊ ಅದಕ್ಕೊಂದು ಇಲ್ಲಿ ಈ ಒಂದು Brand Bazaar ವ್ಯಾಪಾರ ಮೇಳ ವೇದಿಕೆಯಾಗಿ ನಿರ್ಮಾಣ ಆಗಿದೆ. ಸೊ ಈ ಒಂದು Brand Bazaar ವ್ಯಾಪಾರ ಮೇಳದಲ್ಲಿ ಎಲ್ಲರೂ ಭಾಗವಹಿಸಿ ಇಲ್ಲಿ ಇರ್ತಕ್ಕಂಥ ಎಲ್ಲ ವಸ್ತುಗಳನ್ನು, ತಮಗಿಷ್ಟವಾದ ವಸ್ತುಗಳನ್ನು ರಿಯಾಯಿತಿ ದರದಲ್ಲಿ ಖರೀದಿಸಿ ಆನಂದಿಸಿ ಅಂತೇಳಿ ನಾವು ಕರೆ ಕೊಡ್ತಾ ಇದ್ದೀವಿ. ಇವತ್ತು ಮತ್ತು ನಾಳೆ 2 ದಿನ ನಡೆಯಲಿದೆ. ಬೆಳಗ್ಗೆ 8ರಿಂದ ಸಾಯಂಕಾಲ 8 ಗಂಟೆವರೆಗೂ Brand Bazaar ವ್ಯಾಪಾರ ಮೇಳ ನಡೆಯಲಿದೆ. ಎಲ್ಲರಿಗೂ ಆಹ್ವಾನ ಮಾಡ್ತಾ ಇದ್ದೀವಿ, ಬಂದು ಭಾಗವಹಿಸಿ ಮತ್ತು ಇದರ ಲಾಭವನ್ನು ಪಡೆದುಕೊಳ್ಳಿ ಅಂತೇಳಿ ತಿಳಿಸ್ತಾ ಇದ್ದೀವಿ.
ಮತ್ತೆ ಸಾರೀಸ್ ಆಮೇಲೆ ಪರ್ಸ್ ಎಲ್ಲ ಮಾರ್ಲಿಕತ್ತೀವ್ರಿ. ಇಲ್ಲೇ KUD campus ಒಳಗ ಮಾರ್ಲಿಕತ್ತೀವ್ರಿ. ಇಲ್ಲೇ ಮೇನ್ ಬಸ್ ಸ್ಟಾಪ್ ಇದೆಲ್ಲ, ಅಲ್ಲೇ ಹಚ್ಚೇವ್ರಿ ನಮ್ ಸ್ಟಾಲ್. ಸೊ ಇಲ್ಲಿ ವೆರೈಟಿ ಆಫ್ ಸ್ಯಾರೀಸ್ ಇದಾವ್ರಿ. ಮಾಡರ್ನ್ ಕಸೂತಿ ಸ್ಯಾರಿ, ಆಮೇಲೆ ಪ್ರಿಂಟೆಡ್ ಡಿಫ್ರೆಂಟ್ ಡಿಫ್ರೆಂಟ್ ಇಳಕಲ್ ಸ್ಯಾರೀಸ್ ಎಲ್ಲ ಮಾರ್ಲಿಕತ್ತೀವ್ರಿ ನಾವು. ಆಮೇಲೆ ಹಿಂಗ ಹೊಸ ಟೈಪ್ ಒಂದ್ ಡಿಸೈನ್ ಅದ, ಇದು ವಿತೌಟ್ ಬಾರ್ಡರ್. ಇದು ಬಹಳ ಸ್ಪೆಷಲ್ ಅದ. ಇದು ಹೊಸ ಟೈಪಿನ ಸಾರಿ ಅದ. ಸೊ ಇದನ್ನು ನೀವು ಪರ್ಚೇಸ್ ಮಾಡ್ಬೋದು. ಎಲ್ಲ ಅಫೋರ್ಡಬಲ್ ಪ್ರೈಸ್ ಒಳಗ್ ಮಾರ್ಲಿಕತ್ತೀವ್ರಿ, ಕಡಿಮೆ ರೇಟ್ ಒಳಗ್ ಅದ ರೀ. ಪರ್ಸ್ನು ಇದಾವ್ರಿ, ಬೇರೆ ಬೇರೆ ಟೈಪ್ ನಿಮ್ ಸ್ಯಾರಿಗ್ ಮ್ಯಾಚ್ ಆಗುವಂತದ್ ಪರ್ಸ್ನು ಇದಾವ.
ನಮಸ್ಕಾರ. ಈಗ ನಾವು ಈ ವಿಶೇಷವಾದ ಬ್ರ್ಯಾಂಡ್ ಬಜಾರನ್ನು Karnataka ಯೂನಿವರ್ಸಿಟಿ ಧಾರವಾಡ ಅದರ ಒಳಗಡೆ ಇರುವಂಥ ನಮ್ಮ ಕೌಸಾಲಿ ಇನ್ಸ್ಟಿಟ್ಯೂಟ್ ಆಫ್ ಮ್ಯಾನೇಜ್ಮೆಂಟ್ ಸ್ಟಡೀಸ್ ನ ಎಲ್ಲ ವಿದ್ಯಾರ್ಥಿಗಳೊಂದಿಗೆ ಈ ಬಜಾರನ್ನು ಶುರು ಮಾಡಿದ್ದು. We have the brand called Kmart, which we are trying to give exposure to the students So that they can learn whatever they are learning in the classroom, they can learn through doing. So this whole idea is for them to learn about supply chain, logistics management, sales, marketing, branding, consumer behavior. ಈ ಎಲ್ಲ ವಿಷಯಗಳನ್ನು ಅವರು ಮಾಡುವುದರಿಂದ ಕಲೀಲಿ ಅಂತ ಉದ್ದೇಶ ಇಟ್ಕೊಂಡು ನಾವು ಈ ಬ್ರ್ಯಾಂಡ್ ಬಜಾರನ್ನು ಈಗ ಆರ್ಗನೈಸ್ ಮಾಡಿರೋದು. ಇದರಲ್ಲಿ ವಿದ್ಯಾರ್ಥಿಗಳು ಅಷ್ಟೇ ಅಲ್ಲ, ಇಲ್ಲಿರುವಂಥ ಪಾಲಕರು, ಸಮಾಜದಲ್ಲಿರುವಂಥ ಬೇರೆ ಬೇರೆ ನಾಗರಿಕರು ಎಲ್ಲರೂ ಬಂದು ಇದರಲ್ಲಿ ಪಾರ್ಟಿಸಿಪೇಟ್ ಮಾಡಿ ಇದಕ್ಕೆ ಒಳ್ಳೆ ಪ್ರೋತ್ಸಾಹ ಕೊಡಬೇಕು ಮತ್ತು ವಿದ್ಯಾರ್ಥಿಗಳಿಗೆ ಇದರಿಂದ ಕಲೀಲಿಕ್ಕೆ ಒಂದು ದೊಡ್ಡ ಅವಕಾಶ ಸಿಗ್ತದೆ. ಅದನ್ನು ತಾವೆಲ್ಲನೂ ಸಾರ್ಥಕ ಮಾಡಿ ಇದರಲ್ಲಿ ಸದುಪಯೋಗ ಪಡ್ಕೋಬೇಕಂತ ಎಲ್ಲರಲ್ಲಿ ವಿನಂತಿ.
ತಮ್ಮ ಹೆಸರು?
ನನ್ನ ಹೆಸರು ಪ್ರೊಫೆಸರ್ ಉತ್ತಮ್ ಕಿನಂಗೆ ಅಂತ, from Karnataka University Dharwad, Kausali Institute of Management.
ಸ್ವಾಗತ. ನಾವು Kausani Institute of Management Studies, Karnataka University ಧಾರವಾಡಿಂದ ಒಂದು ಇದು ನಮ್ಮದು 50th year golden jubilee celebration kick start ಇವತ್ತಿಂದ ಆಗಿದೆ, Brand Bazaar ಅಂತ. ಇದು Brand ಬಜಾರದಲ್ಲಿ ನಮ್ಮ ಮಕ್ಕಳು Brand ಬಜಾರದಲ್ಲಿ ನಮ್ಮ ಮಕ್ಕಳು ಡಿಫ್ರೆಂಟ್ ಸ್ಟಾಲ್ಸ್ ಅನ್ನು ಹಾಕಿದ್ದಾರೆ.
ಪ್ರೊಫೆಸರ್ ರಾಮಂಜುಲು. ರಾಮಂಜುಲು ಸರ್ ಅಲ್ಲಿದ್ದಾರೆ ನೋಡ್ತಾರೆ, ಅಲ್ಲಿ ಎದುರಿಗಿದ್ದಾರೆ ನೋಡು.
ಸುಮಾರು 25 ಸ್ಟಾಲ್ಸ್ ಇದೆ. ಮಕ್ಕಳು ಬೇರೆ ಕೆಲವೊಂದು ಸ್ಪಾನ್ಸರ್ಶಿಪ್ ತಗೊಂಡು ಬಂದು ಅವರು ಪ್ರಾಡಕ್ಟ್ಸ್ ಅನ್ನ ಡಿಸ್ಪ್ಲೇ ಮಾಡ್ತಾ ಇದ್ದಾರೆ. ಇಲ್ಲಿ fashion, life style products, decoration items, food brands ಇದೆ, ಡ್ರೆಸ್ಸಸ್ ಇದೆ. ಇದೆಲ್ಲ ಒಂದು ಮುಖ್ಯವಾಗಿ ಅಂತಂದ್ರೆ it is an attempt for them to understand the marketing. Marketing ಅವರು ಕ್ಲಾಸಲ್ಲಿ ಕಲ್ತಿರ್ತಾರೆ. ಅದಕ್ಕೆ ನಾವು class room to market place ಅಂತ ಹೇಳ್ತೀವಿ. ಕ್ಲಾಸ್ ರೂಮ್ ಅಲ್ಲಿ ಕಲ್ತಂತದ್ದನ್ನ ಅದನ್ನ ಪ್ರಾಕ್ಟಿಕಲ್ ಆಗಿ ಅವರು ಅಪ್ಲೈ ಮಾಡಿದ್ದಾರೆ ಇವತ್ತು. ಯಾಕಂದ್ರೆ ಹೇಗೆ ಒಂದು ಪ್ರಾಡಕ್ಟ್ ತರಬೇಕಂದ್ರೆ ಅವರು ಯಾವ ರೀತಿ ಹೋಲ್ಸೇಲ್ ಆಗಿ ತಗೋಬೇಕು, ನೆಗೋಸಿಯೇಷನ್ ಹೇಗೆ ಮಾಡಬೇಕು, ಅವರು ಅದನ್ನ ಕಮ್ಯುನಿಕೇಶನ್ ಮಾಡಿಬಿಟ್ಟು ಅವರಿಗೆ ಸ್ಪಾನ್ಸರ್ಶಿಪ್ ತೆಗೆದುಕೊಳ್ಳೋದು ಅಥವಾ ಅನಲೈಸಿಸ್ ಮಾಡೋದು ಮಾರ್ಕೆಟ್, ಪ್ರೊಬೆಬ್ಲಿ Karnataka ಯೂನಿವರ್ಸಿಟಿ ಯಾವ ಪ್ರಾಡಕ್ಟ್ ಸೆಲ್ ಆಗುತ್ತೆ, ಯಾವಾಗ ಸೆಲ್ ಆಗುತ್ತೆ, ಹೇಗೆ ಸೆಲ್ ಮಾಡಬೇಕು, ಪ್ರೈಸಿಂಗ್ ಹೇಗೆ ಇಡಬೇಕು, ಕ್ರೌಡನ್ನು ಹೇಗೆ ಅಟ್ರಾಕ್ಟ್ ಮಾಡ್ಕೋಬೇಕು, ಪ್ರಮೋಷನ್ ಹೇಗೆ ಮಾಡಬೇಕು, ಇದನ್ನೆಲ್ಲ ನಾವು ಥಿಯರಿಲಿ ಕಲಿಸಿರ್ತೀವಿ. ಆ ಥಿಯರಿಯನ್ನ ಅವರು ಪ್ರಾಕ್ಟೀಸಲ್ಲಿ ಇಲ್ಲಿ ಹಾಕ್ತಾ ಇದ್ದಾರೆ. ಸೊ ಇದೊಂದು ಒಳ್ಳೆ ಏನಂತ ಹೇಳ್ಬೋದು, ನಾವು ಪ್ರಯತ್ನ ಅಂತ ಹೇಳ್ಬೋದು. ಇದು ಆಕ್ಚುಲಿ ನಮ್ದು ಒಂದು ಸಣ್ಣ ಪ್ರಯತ್ನ ನಾವು ಮಾಡ್ತಾ ಇರೋದು. ಈಗ ಇಯರ್ ಆನ್ ಎವ್ರಿ ಇಯರ್ ಈಗ ದೊಡ್ಡ ಪ್ರಮಾಣದೊಳಗೆ ನಾವು ನೆಕ್ಸ್ಟ್ ಇಯರ್ ಬೇರೆ ಬೇರೆ ಬ್ರ್ಯಾಂಡ್ಸ್ ಅನ್ನ ಕರೆದ್ಬಿಟ್ಟು ಪ್ರೊಬೆಬ್ಲಿ ಈ ಫುಲ್ Karnataka ಯೂನಿವರ್ಸಿಟಿ ಲೈನ್ ನಿಮಗೆ ಸ್ಟಾಲ್ಸ್ ಸಿಗುವಂತ ನೆಕ್ಸ್ಟ್ ಒಂದು ಅಟೆಂಪ್ಟ್ ಇದೆ. ವಿತ್ ಸ್ಟೂಡೆಂಟ್ಸ್ಗೆ ಸೇರ್ಕೊಂಡ್ಬಿಟ್ಟು ಇದನ್ನು ಮಾಡ್ತಾ ಇದ್ದೀವಿ. ಇದಕ್ಕೆಲ್ಲ ತಮ್ಮ ಮೀಡಿಯಾ ಸಪೋರ್ಟ್ ಅನ್ನು ತುಂಬಾ ಕೊಟ್ಟಿದ್ದೀರಾ. ಆಲ್ರೆಡಿ ಪ್ರೆಸ್ ಮೀಟ್ ಇಂದ ಹಿಡಿದು ನಮಗೆ ಸಾಕಷ್ಟು ಸಪೋರ್ಟ್ ಅನ್ನ ಕೊಟ್ಟಿದ್ದೀರಾ. ಇದೇ ರೀತಿಯಾಗಿ ತಮ್ಮ ಒಂದು ಸಪೋರ್ಟ್ ನಮ್ಮೊಟ್ಟಿಗೆ ಇರಲಿ ಅಂತ ಹೇಳಿ ಧನ್ಯವಾದ.
ತಮ್ಮ ಹೆಸರು ಮೇಡಮ್?
ನಾನು doctor Pushpa, Kausani Institute of Management Studies faculty.
K-Mart Brand Bazaar.
Stall number 3, A Cosmetics. All. Stall number 4, Shine Clothes Collect. A Cosmetics 10% ರಿಯಾಯಿತಿ. Stall number 3, A Cosmetics, 10% ರಿಯಾಯಿತಿ. Shine Clothes Collection, ladies clothing, 10% discount. Fancy handbag, puja and decoration item, puja item, decoration ಐಟಮ್ಗೋಸ್ಕರ ಆ ಸ್ಟಾಲ್ಗೆ ಭೇಟಿ ನೀಡಿ. Stall number 6.